ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ನರಗನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನಾವು ಚೈತನ್ಯ ಕುಮಾರ್ ಅಂತ ಹೇಳಿ, ನರಗನಹಳ್ಳಿ.
ಚೈತನ್ಯ ಕುಮಾರ್ ಅಲ್ಲ ಸರ್? ನರಗನಹಳ್ಳಿ.
ಹೌದು.
ತಾವು ಒಂದು ಉದ್ಯಮ ನಡೆಸ್ತಿದ್ದೀರಿ ಸರ್.
ಹೌದು.
ಏನೇನು ವ್ಯಾಪಾರ ಮಾಡ್ತೀರಿ ತಾವು?
ನಾವು ಮೆಕ್ಕೆಜೋಳದ ವ್ಯಾಪಾರ ಮಾಡ್ತೀವಿ, ಜೊತೆಗೆ ಅಕ್ಕಿ ನುಚ್ಚು, ಬ್ರೋಕನ್ ರೈಸು ಮಾಡ್ತೀವಿ.
ಮೆಕ್ಕೆಜೋಳ ಮತ್ತು ಬ್ರೋಕನ್ ರೈಸು ಇದನ್ನು ಮಾಡ್ತೀರಿ.
ಹೌದು.
ಹಿಂದೆ ಹೋಲ್ಸೇಲ್ ಏನೋ ಇದನ್ನ ಡಿಸ್ಟ್ರಿಬ್ಯೂಷನ್ ಇತ್ತು, ಸೂಪರ್ ಸ್ಟಾಕಿಸ್ಟ್ 3 ಡಿಸ್ಟಿಕ್ ಆಗಿದ್ರಿ.
ಹಾರ್ಲಿಕ್ಸ್ ಅದು ಸೂಪರ್ ಸ್ಟಾಕಿಸ್ಟ್ ಆಗಿದ್ದೀವಿ 3 ಡಿಸ್ಟಿಕ್ಕಿಗೆ. ಹೌದು.
ಅಲ್ಲಿಂದ ಬಂದು ಒಂದಿಷ್ಟು ಮಿನಿಮಮ್ ಬಿಸ್ನೆಸ್ಸಿಗೆ ಬಂದ್ರಿ ಈಗ.
ಹೌದು. ಹೌದು ಹೌದು.
ಈ ಕಡೆ ಬರ್ರಿ. ಇಲ್ಲಿ ಟೋಟಲ್ ಎಷ್ಟು ಗಿಡ ತೆಂಗೈತೆ ಸರ್ ಇಲ್ಲಿ?
150 ಗಿಡ ಇದೆ. ಅದರಲ್ಲಿ 120 ಫಲ ಬರುತ್ತೆ, ಒಂದು 20 ಗಿಡ ಸಣ್ಣವಿದಾವೆ.
ಒಂದು ನೂರ ಎಷ್ಟು? 20, 120 ಗಿಡ ಫಲ. ಹೆಚ್ಚು ಕಮ್ಮಿ ನಮ್ಮ ಸಂಪರ್ಕಕ್ಕೆ ಬಂದು ನೀವೊಂದು 4-5 ವರ್ಷ ಆಯ್ತು.
ಆಯಿತು, 4ರಿಂದ 5 ವರ್ಷ.
ಐದು ವರ್ಷ, 4-5 ವರ್ಷ ಆಯ್ತು.
ಹೌದು ಹೌದು
ಮತ್ತು ಈಗ ನಮ್ಮನ್ನು ಕರೆ ಕಳಿಸಿದ್ರಿ ನೀವು ನಮ್ಮನ್ನು.
ಹೌದು.
ಹೌದು ಸರ್. ಒಂದಿಷ್ಟು ಚರ್ಚೆ ಮಾಡೋಕ್ಕೆ, ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಅಳವಡಿಸ್ಲಿಕ್ಕೆ.
ಹೌದು.
ಈಗ ಆವರೇಜ್ ನಿಮ್ಮದು ತೆಂಗು ಇಳುವರಿ ಏನು ಬರ್ತೈತೆ ಸರ್ ಈಗ?
ನಮ್ಮದೊಂದು 30ರಿಂದ 32 ಸಾವಿರ ಕಾಯಿ ಬರ್ತಾಯಿದ್ರಿ ಪ್ರತಿ ವರ್ಷ.
ಅಲ್ಲ, ಒಟ್ಟಾರೆ ಒಂದು 250 ಒಂದು ಗಿಡಕ್ಕೆ ಬರುತ್ತಲ್ಲ ಸರ್?
ಬರ್ತಾಯಿದೆ ಬರ್ತಾಯಿದೆ ಬರ್ತಾಯಿದೆ.
ಬರ್ತೈತಲ್ಲ ಸರ್? ಇದನ್ನ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗೋಕು ಏನು ಮಾಡ್ಬೇಕಂತ ಹೇಳಿದ್ವಿ ಸರ್ ನಾವು?
ಈಗ ಅದೇ ಸಮಗ್ರ ಕೃಷಿ ಮಾಡಬೇಕು, ಬಾಳೆ ಒಂದು. ಹೌದು
ಬಾಳೆ ಒಂದಿಷ್ಟು ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಒಂದಿಷ್ಟು ಜಾಯಿಕಾಯಿ, ಒಂದಿಷ್ಟು ಪ್ರಾಯೋಗಿಕವಾಗಿ ಲವಂಗ.
ಜಾಯಿಕಾಯಿ.
ಯಾಕಂದರೆ ಈ ಕಡೆ ಜೀವಂತ ಬೇಲಿ ಐತಿ, ಈ ಕಡೆ ಪಕ್ಕದ ತೋಟ ಐತಿ, ಬಾರ್ಡ್ರನಾಗ ಒಂದಿಷ್ಟು ನುಗ್ಗೆ ಇಲ್ಲ ಸಕ್ಸೆ, ಒಂದಿಷ್ಟು ಬಾಳೆ, ಎಲ್ಲೆಲ್ಲಿ ತೆಂಗಿರುತ್ತೋ ಅಂಥ ಕಡೆ ಬಾಳೆ ಮಾಡ್ತಕ್ಕಂಥದ್ದು, ಗುಂಪು ಬಾಳೆ ಮಾಡ್ತಕ್ಕಂಥದ್ದು, ಗುಣಿ ಪದ್ಧತಿ ಬಾಳೆ.
ಹೌದು ಹೌದು. ಗುಂಪು ಬಾಳೆ ಮಾಡೋದು.
ಜೊತೆಗೆ ಇಲ್ಲ ಗ್ಲಿರ್ಸಿಡಿಯ ಗೊಬ್ಬರದ ಗಿಡ ಅಥವಾ ವೆಲ್ವೆಟ್ ಬೀನ್ಸ್ ಮಾಡ್ಕೊಂಡು ಅದ್ರ ಪಾಡಿಗೆ ಇಳುವರಿ ಫಸ್ಟ್ ಕ್ಲಾಸ ಬರ್ತೈತಿ.
ಹೌದು.
ಒಂದಿಷ್ಟು ನೀವಿಲ್ಲಿ ಯಾವುದು ಈ ಸೀತಾಫಲ, ರಾಮ್ ಫಲ, ಲಕ್ಷ್ಮಣ್ ಫಲ, ಒಂದಿಷ್ಟು ವಾಟ್ರ್ ಆ್ಯಪಲ್ಲು, ಈ ಥರದ್ದು ಒಂದಿಷ್ಟು ಗಿಡ ಹಾಕ್ಕೊಂಬಿಟ್ರು ಬಾರ್ಡ್ರನಾಗೆ, ಅದ್ರ ಪಾಡಿಗೆ ಅದು ಹಣ್ಣು ಬರ್ತೈತೆ.
ಹೌದು.
ಅದು ಭೂಮಿ ತಾಯಿ ಎಲ್ಲ ಕೂಡ ಶಕ್ತಿ ಐತಲ್ಲ ಅನ್ಸ.
ಹೌದು ಹೌದು.
ನಿಮ್ಮ ತೋಟದಾಗ ಎರೆಹುಳು ಭಾಳ ಚೆನ್ನಾಗಿ ಬಂದತ್ತಲ್ಲ ಅನ್ಸ?
ಭಾಳ ಚೆನ್ನಾಗಿ ಬಂದೈತೆ. ಹೌದು, ಹೌದು.
ತುಂಬ ಚೆನ್ನಾಗಿ ಬಂದತ್ತಲ್ಲ ಅನ್ಸ? ನಿಮ್ಮ ಹೆಸ್ರು ಹೇಳಪ್ಪ ಏನಂದ್ರಿ?
ರಾಜು ಅಂತ.
ರಾಜು ಅಲ್ಲ?
ಹಾಂ.
ನಿಮ್ದು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ರಿ?
2 ಎಕರೆ.
ನಾವು ಇಟ್ಟೋತನಕ ಚರ್ಚೆ ಮಾಡಿದೀವಲ್ಲ, ಈ ಥರ ಮಾಡಿದ್ರು ಉತ್ತಮಲ್ಲ ಇಂಥ ತೋಟಗಳೊಳಗೆ.
ಹ್ಞೂ. ಹಾಂ, ಮಾಡಿದ್ರೆ ಉತ್ತಮ.
ಅಡಿಕೆ ಪಾಡಿಗೆ ಅಡಿಕೆ ಬರ್ತೈತಿ, ತೆಂಗು ಒಂದು 120 ಗಿಡ ಐತಿ.
ಹ್ಞೂ.
ಅಲ್ಲಿಂದ ಸುಮಾರು ಹೆಚ್ಚು ಕಮ್ಮಿ ಒಂದು ವರ್ಷಕ್ಕೆ ಎಷ್ಟು ಲಕ್ಷ ಆದಾಯ ಬರ್ತದೆ ತೆಂಗಿಂದ?
ತೆಂಗಿಂದ ಒಂದು 3-4 ಲಕ್ಷ ಬರ್ತೈತೆ.
ಒಂದು 4 ಲಕ್ಷ ಬರುತ್ತಲ್ಲ ಸರ್.
ಹೌದು.
ನೀವೇನೇನು ಕೆಲಸ ಮಾಡಿದ್ರೆ ಮಿನಿಮಮ್ 4 ಲಕ್ಷ. ಹೌದನ್ ಸರ್?
ಹೌದು.
ಈ ಅಡಿಕೆ ಕನಿಷ್ಠ ಅಂತಂದ್ರು ಒಂದು 500 ಗಿಡ ಫಸಲು ಐತಿ ಇಲ್ಲಿ.
ಹೌದು.
ಅದರಿಂದ ಒಂದು ಅದೊಂದು 3 ಲಕ್ಷ, ಒಂದು 3 ಲಕ್ಷ, 3 ಲಕ್ಷ ಚಿಲ್ಲರೆ.
ಹೌದು. ಬರ್ತಾಯಿದೆ.
ಇದ್ರ ಜೊತೆಗೆ ಒಂದಿಷ್ಟು ಬಾಳೆ ಅಳವಡಿಸ್ಕೊಂಡು ಒಂದಿಷ್ಟು ಜಾಯ್ಕಾಯಿ, ಲವಂಗ, ಒಂದಿಷ್ಟು ಕಾಳು ಮೆಣಸು ಎಲ್ಲದನ್ನೂ ಕೂಡ ಇದು ಶಕ್ತಿ ಭೂಮಿ ತಾಯಿ ಇರೋದ್ರಿಂದ ಮಾಡೋದು ಉತ್ತಮ ಅಲ್ಲ ಸರ್?
ಹೌದು. ಏ ಚೆನ್ನಾಗಿದೆ, ಮಾಡೋದು ಉತ್ತಮ.
ಹೌದಾ ಸರ್?
ಹೌದು.
ಈ ಜಾಗದಿಂದ ಕನಿಷ್ಠ ಒಂದು 15 ಲಕ್ಷ ಅಂತೂ ಮಿನಿಮಮ್ ಆದಾಯ ತೆಗಿಬೇಕಪ್ಪ. ಒಂದು ಪ್ಯಾಕೇಜ್, ಈ ಜಾಗದಿಂದ ಒಂದು ಪ್ಯಾಕೇಜು.
ತೆಗೆದ್ರೆ ಅದಕ್ಕೆ ಬೆನಿಫಿಟ್. ಹೌದು ಹೌದು ಹೌದು.
ಯಾಕಂದ್ರೆ ಇವತ್ತು ಭೂಮಿ ಕೊಡೋರು ಕಡಿಮೆ,
ಹೌದು.
ಪರ್ಚೇಸ್ ಮಾಡೋರು ಭಾಳ ಜನ ಅದಾರೆ.
ಹೌದು.
ನಿಮ್ಮೂರಾಗ ಏನು ರೇಟ್ ಐತಿ ಇಲ್ಲಿ?
25ರಿಂದ 30 ಲಕ್ಷ.
ಒಂದು ಎಕರೆ ಇಲ್ಲ ಐತೆ, ಕಮ್ಮಿ ಐತೆ.
ಹೌದು. ಆಯ್ತು ಆಯ್ತು.
ತೋಟ ಆದ್ರೆ ಎಷ್ಟೈತೆ?
ಹೆಚ್ಚು ಕಡಿಮೆ ಕೊಡೋರಿಲ್ಲ, 50 ಲಕ್ಷ 45 ಲಕ್ಷ ಅಂದ್ರೂ ಕೊಡೋರಿಲ್ಲ.
45 50 ಐವತ್ತಲ್ಲ ಸರ್?
ಹೌದು ಹೌದು.
ಈಗ ನೀವು ಬಳಸಿ ಅಂದು ಇದನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋದು ಪಾಡಲ್ಲ ಸರ್?
ಹೌದು ಹೌದು, ಅದೇ.
ಕೊಟ್ಟರು ಮುಗೀತು.
ಹೌದು.
ಇಲ್ಲಿಂದ ವರ್ಷಕ್ಕೆ 15 ಲಕ್ಷ ರೂಪಾಯಿ ಆದಾಯ ಬರ್ತೈತಿ ಅಂದರೆ ಯಾಕೆ ಕೊಡ್ಬೇಕು?
ಹೌದು. ಹೌದು.
3 ವರ್ಷ ರಿಟರ್ನ್ ಹಾಕದಲ್ಲ ಈ ಜಾಗದಾಗ ಒಂದೊಂದು ಎಕರೆಗೆ.
ಹೌದು ಹೌದು ಹೌದು.
ಏನಂತೀರಿ?
ಹೌದು ಹೌದು, ಅಷ್ಟೊಂದು ಮಾಡ್ಕೊಳೋದು ಒಳ್ಳೇದು.
ನಾಲೆಡ್ಜ್ ಅಲ್ಲ ಸರ್.
ಹೌದು.
ಈಗ ಒಂದು ಕುಟುಂಬ ಈ ಜಾಗದಿಂದ ಸಮೃದ್ಧವಾಗಿರೋ ಜೀವನ ಮಾಡ್ಲಿಕ್ಕೆ ಅವಕಾಶ ಐತಪ್ಪ.
ಹೌದು.
ಅಡ್ಡಾಡ್ಕೊಂತ ಇದ್ರು ಕೂಡ, ಬರೀ ಅಡ್ಡಾಡ್ಕೊಂತ ಇದ್ರು ರಾಯಲ್ ಲೈಫ್ನ ಲೀಡ್ ಮಾಡ್ತಕ್ಕಂಥ ಅವಕಾಶ ಈ ತೋಟದಾಗ ಐತಿ.
ಹೌದು.
ಸದ್ಬಳಕೆ ಮಾಡೋಕೆ ಬೇಡ ಸರ್?
ಸದ್ಬಳಕೆ ಮಾಡಬೇಕು.
ಈಗ ನಮ್ಮ ವಿಡಿಯೋಗಳು ನೋಡ್ತಿದ್ದೀವಿ ಅಂದಿಲ್ಲ ಸರ್ ತಾವು?
ಹೌದು.
ತಮ್ಮ ಅನುಭವ ಹೇಳಿ ಸರ್, ಏನೇನು ನೋಡಿದ್ರಿ, ಏನು ತಿಳ್ಕಂದ್ರಿ, ತ್ಯಾಜ್ಯಗಳ ಮಹತ್ವ ಏನು ತಿಳ್ಕಂದ್ರಿ, ಈ ಇದ್ರದ್ದು ಸೂಕ್ಷ್ಮಾಣು ಜೀವಿಗಳು ಅಥವಾ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತಕ್ಕಂಥದ್ದು, ಈ ತೆಂಗು ತ್ಯಾಜ್ಯ
ಇಲ್ಲ ಈಗ ಹೌದು. ಹೌದು. ನಿಮ್ಮ ವಿಡಿಯೋಗಳು ನೋಡ್ಕೊಂತ ನಾವು ರಾಸಾಯನಿಕಗಳನ್ನು ಕಡಿಮೆ ಮಾಡಿ ಡಾಕ್ಟರ್ ಸಾಯಿಲ್ ಜೊತೆ ತ್ಯಾಜ್ಯನೆಲ್ಲ ಸದ್ಬಳಕೆ ಮಾಡಿದ್ವಿ. ಮುಂಚೆಲ್ಲ ಹಂಗೆ ಅವರು ಇವರು ತಗೊಂಡೋಗೋರು, ಆ ಕಡೆ ಈ ಕಡೆ ವೇಸ್ಟ್ ಆಗೋದು. ಈಗೆಲ್ಲ ಕಡಿಸ್ ಕಡಿಸೆಲ್ಲ ನಮ್ಮ ಹೊಲದಲ್ಲೇ ಹಾಕೋದ್ರಿಂದ ಎರೆಹುಳು ಉತ್ಪತ್ತಿ, ಭೂಮಿನೂ ಭಾಳ ತೇವಾಂಶ ಹಿಡಿದು ಹಿಡ್ಕಂತದ್ದು.
ಚೆನ್ನಾಗಿ ಇಟ್ಕಂತಲ್ಲ ಸರ್.
ಹೌದೌದು. ನೋಡ್ರಿ, ಈ ಸಲ ಎಲ್ಲ ಇಷ್ಟೊಂದು ಬರಗಾಲ ಆದ್ರೂ ನೀರು ಕಡಿಮೆ ಇದ್ರೂ ಸಮೇತ ನಮ್ಮ ಯಾವ ಒಂದು ಗಿಡ ಬತ್ತಿಲ್ಲ.
ನಿಮ್ಮ ತೋಟ ಹೋಗಿಲ್ಲ, ಅದೇ ಒಂದು ಖುಷಿ.
ಹೌದು ಹೌದು ಹೌದು.
Thank you sir, thanks sir, ಒಳ್ಳೇದಾಗಲಿ ಸರ್, ಮಾಡಿ ಸರ್, ಒಳ್ಳೇದಾಗಲಿ ಸರ್.
Okay, ಓಕೆ ಓಕೆ ಓಕೆ. ಇಲ್ಲ, ಖಂಡಿತ ಮಾಡ್ತೀವಿ.
ಈ ವ್ಯಾಪಾರ ವ್ಯವಹಾರದ ಜೊತೆಗೆ ಇದು ಅಭಿವೃದ್ಧಿ ಆದರೆ ಸಮೃದ್ಧತೆಯ ಜೀವನ ಅಂತ.
ಹೌದು. ಇಲ್ಲ ಇಲ್ಲ, ಖಂಡಿತ ಮಾಡ್ತೀವಿ.
Thanks sir, thank you Parju.
okay ಹ್ಞೂ.
Okay, ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ ಅಂತಂದು ತಿಳಿಸ್ತಾ, ಇನ್ನೊಂದು ಬಾರಿ ದಾವಣಗೆರೆ ಜಿಲ್ಲೆಯಿಂದ 9972699813. ಇನ್ನೊಂದು ನಂಬರ್ ಹೇಳಿ sir.
9945774346.
Thank you sir, thank you very much. ಸ್ವಲ್ಪ ಸೊಳ್ಳೆಗಳು, ತೆಂಗು. Thank you.